ಒಂದು international ಇವೆಂಟ್ ನಡೀತಾ ಇರೋದು ಬೆಂಗಳೂರಿನಲ್ಲಿ. ಸೊ ಇಂಥ ಸಮಯದಲ್ಲಿ ವಾರ್ತಾ ಇಲಾಖೆ ಹಾಗೂ ನಾವು ಎಲ್ಲರೂ, ನಾವು ತಮಗೇನು ನಮ್ಮ ಇಲಾಖೆಯವರು ಅಂತ ತಿಳ್ಕೊಳ್ತಾ ಇದ್ದೀನಿ, ನಾವೆಲ್ಲರೂ ಜಗತ್ತಿಗೆ ಬೆಂಗಳೂರಿನಲ್ಲಿ ಏನು ನಡೀತಾ ಇದೆ ಅಂತ ನಾವು ಹೇಳಬೇಕು ಅಂತ ನಮ್ಮ ಕರ್ತವ್ಯ. ತಮ್ಮ ಮುಖಾಂತರ ನಾನು ಎಲ್ಲ ಮೀಡಿಯಾ ಹೌಸ್ಗೆ ಇದು ಒಂದು ವಿನಂತಿ ಮಾಡ್ತಾ ಇದ್ದೀನಿ. ಈ ಏಳು ದಿವಸ ಏನಿದೆ, ಪ್ರತಿಯೊಂದು ದಿವಸ ತಮ್ಮ ತಮ್ಮ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಪ್ರಿಂಟ್ ಮೀಡಿಯಾದಲ್ಲಿ ಒಂದು ಅರ್ಧ ಪೇಜ್ ಏನು ನಡೀತಾ ಇದೆ, ಯಾವ ಪ್ರಕಾರದ ಚಿತ್ರ ಇದು ಫಿಲಿಮ್ಗಳು ನಾವು ತೋರಿಸಿದ್ದೀವಿ ಆ ದಿವಸ, ಆ ಅದರ ಬಗ್ಗೆ ಜನರ ಅಭಿಪ್ರಾಯ ಏನು, ವೀಕ್ಷಕರ ಅಭಿಪ್ರಾಯ ಏನು, ಯಾವ ಪ್ರಕಾರ ಅವರು ಆ ಫಿಲ್ಮ್, ಈ ಒಂದು international ಲ್ಯಾಂಗ್ವೇಜಲ್ಲಿ ಒಂದು ಫಿಲ್ಮ್, ಈಗ ತುಳು ಭಾಷೆಯಲ್ಲಿ ಒಂದು ಫಿಲ್ಮ್, ಯಾವುದು ಇನ್ನೊಂದು ನಾವು ಕೆಲವು ಟ್ರೈಬಲ್ ಭಾಷೆಯಲ್ಲಿ ಇರ್ತಕ್ಕಂಥ ಕೂಡ ಫಿಲ್ಮ್ ನಾವು ತಂದಿದ್ದೀವಿ. ಅಂಥ ಫಿಲ್ಮ್ ನೋಡಿ ನಿಜವಾದ ಭಾರತ ಏನು, ನಿಜವಾದ ಇಂಡಿಯಾ ಏನು, ಅದು ನಾವು ನಮ್ಮ ಮೀಡಿಯಾ ಮುಖಾಂತರ ಯಾರು ಈ ಫಿಲ್ಮೋತ್ಸವ ನೋಡಲಿಕ್ಕೆ, ಚಲನಚಿತ್ರೋತ್ಸವ ನೋಡಲಿಕ್ಕೆ ಬರ್ತಾ ಇಲ್ಲ, ಅವರು ಮನೆವರೆಗೂ ಈ ಚಲನಚಿತ್ರೋತ್ಸವ ತಗೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತ ನನಗೆ ನನ್ನ ಭಾವನೆ ಇದೆ. ಇಂಥ ದೊಡ್ಡ festival ಬರೀ ಕನೈಸರ್ ಮತ್ತು ಕ್ರಿಟಿಕ್ ಲಿಮಿಟಲ್ಲಿ ಇರಬಾರ್ದು, ಇದು ಪ್ರತಿಯೊಂದು ಮನೆ ಮನೆ ವಿಷಯ ಆಗಬೇಕು. ಇದಾದಾಗನೇ ಭಾರತದ ಈ ಒಂದು ಒಂದು ಸರ್ವಶ್ರೇಷ್ಠ ಚಲನಚಿತ್ರ ಉತ್ಸವ, ಇಂಥ ಚಲನಚಿತ್ರ ಉತ್ಸವ ಪ್ರತಿಯೊಂದು ಮನೆಗೆ ತಗೊಂಡು ಹೋಗೋಣ, ಭಾರತ ದೇಶದ ಪ್ರತಿಯೊಂದು ಮನೆಗೆ. ಇಂಗ್ಲೀಷ್ ಪೇಪರ್ಸಲ್ಲಿ ಬಂದರೆ, ಇಂಗ್ಲೀಷ್ ಮೀಡಿಯಾದಲ್ಲಿ ಬಂದರೆ, ಹಿಂದಿ ಮೀಡಿಯಾದ, ಯಾವುದು ಭಾಷೆಯ ಮೀಡಿಯಾ ಇದೆ ಆ ಮುಖಾಂತರ ನಾವು ತಗೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ತಮ್ಮ ತಮ್ಮ ಎಡಿಟೋರಿಯಲ್ ಡೆಸ್ಕ್ ಜೊತೆ ತಾವು ದಯವಿಟ್ಟು ಮಾತಾಡಿ, ಇದರ ಬಗ್ಗೆ ಚರ್ಚಿಸಿ. ನಮ್ಮ ಕಡೆಯಿಂದ ವಾರ್ತಾ ಇಲಾಖೆಯಿಂದ ತಮಗೆ ಯಾವ ಪ್ರಕಾರದ ಇನ್ಪುಟ್ಸ್ ಬೇಕು, ಆ ಇನ್ಪುಟ್ಸ್ ಕೂಡ ನಾವು ದಿನ ಸಂಜೆ ಸಿಕ್ಸ್ ಓ ಕ್ಲಾಕ್ವರೆಗೂ, ಆ ದಿವಸದ ಸಿಕ್ಸ್ ಓ ಕ್ಲಾಕ್ವರೆಗೂ ಏನಾಗಿದೆ, ಯಾಕಂದರೆ ಲಾಸ್ಟ್ ಮೂವಿ ಬಗ್ಗೆ ನಾವು ಹೇಳೋಕ್ಕಾಗಲ್ಲ, ಡೆಡ್ಲೈನ್ ಮುಗಿದೋಗುತ್ತೆ. ಸೊ ಆ ದಿವಸದ ಅಟ್ಲೀಸ್ಟ್ ಫೈವ್ ಓ ಕ್ಲಾಕ್ವರೆಗೂ ಒಂದು ಕಿರು ಟಿಪ್ಪಣಿಯನ್ನು ನಿಮಗೆ ಕೊಡೋದು ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಆಮೇಲೆ ತಾವು ಅಲ್ಲಿ ಇರ್ತೀರ, ಜನರ ಜನರಿಂದ ಅಭಿಪ್ರಾಯ ಪಡೆದು ಒಂದೇ ಕಡೆ ಹನ್ನೊಂದು ಸ್ಕ್ರೀನ್ಸ್ ನಲ್ಲಿ ಈ ಒಂದು ಚಲನಚಿತ್ರೋತ್ಸವ ನಡೀತಾ ಇರೋದ್ರಿಂದ ಜನರ ಜೊತೆ ಮಾತಾಡಲಿಕ್ಕೇನು ತಮಗೆ ಬಹಳ ಅನುಕೂಲ ಆಗ್ಬೋದು. ಸೊ ಇದು ಈ ಥರ ಈ ಚಲನಚಿತ್ರೋತ್ಸವದ ಚರ್ಚೆ ದೇಶಾದ್ಯಂತ ಜಗತ್ತಿನ ಎಲ್ಲ ಪ್ಲಾಟ್ಫಾರ್ಮ್ನಲ್ಲಿ ಆಗಬೇಕಂತ ಭಾವನೆ ಇದೆ. ಸೊ ದಯವಿಟ್ಟು ಇದರ ಬಗ್ಗೆ ತಮಗೆಲ್ಲರದ್ದು ಸಹಕಾರ್ಯ ಬೇಕು. ತಮಗೆ ಇದರ ಬಗ್ಗೆ ಯಾವುದು ಅಪೇಕ್ಷೆ ಇದೆ, ಯಾವ ಪ್ರಕಾರ ಈ ತಮ್ಮದು ಅಂಕಣ, ಡಿಜಿಟಲ್ ಅಂಕಣ ಆಗಲಿ, ಎಲೆಕ್ಟ್ರಾನಿಕ್ ಅಂಕಣ ಆಗಲಿ, ಹತ್ತು ನಿಮಿಷ ಹನ್ನೆರಡು ನಿಮಿಷದ್ದು ಇಲ್ಲದೆ ಪ್ರಿಂಟ್ ಮೀಡಿಯಾದಲ್ಲಿ ಆಗಲಿ, ಇದು ಇದು ಇನ್ನೂ ಸಶಕ್ತವಾಗಿ ತಮಗೆ ರಿಪ್ರೆಸೆಂಟ್ ಮಾಡಲಿಕ್ಕೆ ಏನಾದರೂ ಸಹಾಯ ಬೇಕಾದರೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ತಮಗೆ ಯಾವ ಪ್ರಕಾರ ಮಾಹಿತಿ ಬೇಕು ಅದು ತಾವು ನಮಗೆ ಸ್ವಲ್ಪ ಹೇಳಿಬಿಟ್ರೆ ಅದನ್ನು ನಾವು ಮಾಡ್ಬೋದು. ಭೂಮಿಕೆ ಏನಿದೆ ಈ ಒಂದು ಚಲನಚಿತ್ರೋತ್ಸವದ ಹಿಂದೆ? ಭೂಮಿಕೆ ಏನಿದೆ? ನಾವು ರಿಕ್ಕಿ ಕೇಜ್ ಅವರಿಗೆ ಯಾಕೆ ಯಾಕೆ ತರ್ತಾ ಇದ್ದೀವಿ? ಅದು ನಮ್ಮ ನೆಲ, ನಮ್ಮ ಜಲ. ನಾವು ರಿಕ್ಕಿ ಕೇಜ್ನವರಿಗೇನೆ ಹಿಡ್ಕೊಂಡು ಯಾಕೆ ಬಂದಿದ್ದೀವಿ? ಅವರ ಇದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್, ಮನೋರಂಜನಾ, ಬರೀ ಮನೋರಂಜನಾ ಇಲ್ಲ ಇದು. ಮನೋರಂಜನೆ ಜೊತೆ ನಮ್ಮ ಸ್ವಾಭಿಮಾನ, ಕನ್ನಡ ಸ್ವಾಭಿಮಾನ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.